ಮುಖ್ಯಮಂತ್ರಿ siddaramaiahಗೆ ಈ ವಾರವೇ ಅಗ್ನಿ ಪರೀಕ್ಷೆ. ಈ ವಾರದಲ್ಲಿ ದೆಹಲಿಗೆ cm siddaramaiah ಭೇಟಿಯನ್ನ ನೀಡ್ತಾರಂತೆ. ಹೈಕಮಾಂಡ್ ಬುಲಾವ್ ಮೇರೆಗೆ ದೆಹಲಿಗೆ ಸಿದ್ದು. ತೀವ್ರ ಕುತೂಹಲ ಕೆರಳಿಸ್ತಾ ಇದೆ ಹೈಕಮಾಂಡ್ ನಡೆಯಲ್ಲಿ. ಮೊನ್ನೆಯಷ್ಟೇ ಬೆಂಗಳೂರಿಗೆ ಬಂದಿದ್ದ ವೇಣುಗೋಪಾಲ್, ಕೆಸಿ ವೇಣುಗೋಪಾಲ್ ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿ. ಕೆಸಿವಿ ಬಂದು ಹೋದ ನಂತರ ಮಹತ್ವದ ಬೆಳವಣಿಗೆ ಆಗಿದೆ. ಇನ್ನು siddaramaiah ಹಗರಣಗಳ ಬಗ್ಗೆ ಮಾಹಿತಿಯನ್ನ ಪಡೆದಿದ್ರು ಕೆಸಿವಿ. ಮೂಡಾ ಹಗರಣ, ವಾಲ್ಮೀಕಿ ನಿಗಮ ಹಗರಣ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿದ್ರು. ಎಐಸಿಸಿ ನಾಯಕರಿಗೂ ಈ ಮಾಹಿತಿಯನ್ನ ಮುಟ್ಟಿಸಿದ್ರು ಕೆಸಿವಿ. ಇದಾದ ಬೆನ್ನಲ್ಲೇ ಮತ್ತೆ ಸಿಎಂಗೆ ದೆಹಲಿಯಿಂದ ಬುಲಾವ್ ಬಂದಿದೆ. ರಾಜ್ಯದಿಂದ ದೆಹಲಿಯ ಅಂಗಳಕ್ಕೆ ಸಿದ್ದು ಭವಿಷ್ಯ ಶಿಫ್ಟ್ ಆಗತ್ತಾ? ಬಿಜೆಪಿ ಪಾದಯಾತ್ರೆ ಮುಗಿತಿದ್ದಂತೆ ಬಿಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಮುಖ್ಯಮಂತ್ರಿ siddaramaiahಗೆ ಈ ವಾರವೇ ಅಗ್ನಿ ಪರೀಕ್ಷೆ ಕಾದಿದೆಯಾ? ಈ ವಾರದಲ್ಲೇ ದೆಹಲಿಗೆ cm siddaramaiahನವರು ಭೇಟಿಯನ್ನ ನೀಡುವ ಸಾಧ್ಯತೆ ಇದೆ. ಹೈಕಮಾಂಡ್ ಬುಲಾವ್ ಮೇರೆಗೆ ದೆಹಲಿಗೆ ತೆರಳಲಿದ್ದಾರೆ cm siddaramaiah. ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ ಹೈಕಮಾಂಡ್ ಅವರ ನಿರ್ಧಾರಗಳು. ಇನ್ನು ಮೊನ್ನೆಯಷ್ಟೇ ಬೆಂಗಳೂರಿಗೆ ಬಂದಿದ್ರು ವೇಣುಗೋಪಾಲ್. ಕೆಸಿ ವೇಣುಗೋಪಾಲ್ ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿ. ಕೆಸಿವಿ ಬಂದು ಹೋದ ನಂತರ ಮಹತ್ವದ ಬೆಳವಣಿಗೆ ಆಗಿತ್ತು. siddaramaiah ಹಗರಣಗಳ ಬಗ್ಗೆ ಮಾಹಿತಿಯನ್ನ ಪಡೆದಿದ್ರು ಕೆಸಿವಿ. ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನು ವಾಲ್ಮೀಕಿ ನಿಗಮ ಹಗರಣದ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಪಡಿತಾ ಇದ್ರು. ಎಐಸಿಸಿ ನಾಯಕರಿಗೂ ಮಾಹಿತಿಯನ್ನ ಮುಟ್ಟಿಸಿದ್ರು ಕೆಸಿವಿ. ಇದಾದ ಬೆನ್ನಲ್ಲೇ ಮತ್ತೆ ಸಿಎಂಗೆ ದೆಹಲಿಯಿಂದ ಈಗ ಬುಲಾವ್. ರಾಜ್ಯದಿಂದ ದೆಹಲಿಯ ಅಂಗಳಕ್ಕೆ ಸಿದ್ದು ಭವಿಷ್ಯ ಶಿಫ್ಟ್ ಆದಂತೆ ಕಾಣಿಸ್ತಾ ಇದೆ. ಬಿಜೆಪಿ ಪಾದಯಾತ್ರೆ ಮುಗಿತಿದ್ದಂತೆ ಬಿಗ್ ಡೆವಲಪ್ಮೆಂಟ್ ಆಗ್ತಾ ಇದೆ.